Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆ ನಮಗೆ ಯಾವಾಗಿಂದ ಪ್ರಾರಂಭ, ಹಾಗೆ ಯಾವಾಗ ಮುಕ್ತಾಯ, ಹಾಗೆ ಈ ಸಲ ನಮಗೆ ಎಷ್ಟು ವಾರಗಳು ಸಿಗ್ತದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಅದ್ರ ಜೊತೆಗೆ ಮಾರ್ಗಶಿರ ಮಾಸದಲ್ಲಿ ಈ ಲಕ್ಷ್ಮೀ ಪೂಜೆಯಲ್ಲಿ ಹಚ್ಚುವಂಥ ವಿಶೇಷವಾದ ಕಮಲದ ಬತ್ತಿಯ ದೀಪಾರಾಧನೆಯನ್ನು ಸಹ ತಿಳಿಸ್ಕೊಡ್ತಾ ಇದ್ದೇನೆ ಇದೇ ಒಂದು ವಿಡಿಯೋದಲ್ಲಿ. ಬನ್ನಿ ನೋಡ್ರಂತೆ. ಈ ಮಾರ್ಗಶಿರ ಅಮಾವಾಸ್ಯೆ ನಮಗೆ 1ನೇ ತಾರೀಕು ರವಿವಾರ ಆಗಿರುತ್ತದೆ. ಸೊ ನಮಗೆ 2ನೇ ತಾರೀಕಿನಿಂದ ಸೋಮವಾರದಿಂದ ನಮಗೆ ಮಾರ್ಗಶಿರ ಮಾಸ ಪ್ರಾರಂಭವಾಗ್ತದೆ. ಸೊ ನಮಗೆ ಮಾರ್ಗಶಿರ ಮಾಸ ಪ್ರಾರಂಭವಾಗಿದ ತಕ್ಷಣವೇ ನಮಗೆ ಈ ಮಾರ್ಗಶಿರ ಲಕ್ಷ್ಮೀ ಪೂಜೆ ನಮಗೆ ಬರುವಂಥದ್ದು. ನಾವು ಲಕ್ಷ್ಮೀ ಪೂಜೆಯನ್ನು ಶುಕ್ರವಾರ ಮಾಡಿದರೆ ಈ ಮಾರ್ಗಶಿರ ಮಾಸದಲ್ಲಿ ಮಾತ್ರ ನಾವು ಗುರುವಾರವನ್ನು ಆಚರಣೆ ಮಾಡ್ತೀವಿ. ಗುರುವಾರ ದಿನದಂದು ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಈ ಸಲ ನಮಗೆ 4 ಗುರುವಾರಗಳು ಸಹ ಸಿಗ್ತಾ ಇವೆ. ಡಿಸೆಂಬರ್ 5ನೇ ತಾರೀಕಿಗೆ ನಮಗೆ ಮೊದಲನೇ ಗುರುವಾರವಿರ್ತದೆ. ನಂತರದಲ್ಲಿ 12, 19, ನಂತರದಲ್ಲಿ 26ನೇ ತಾರೀಕಿಗೆ ನಮಗೆ ಕೊನೆಯ ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆ ಇರ್ತದೆ. ಇದು ಕೊನೆಯ ವಾರ. ಈ ಸಲ ನಮಗೆ 4 ವಾರಗಳು ಸಹ ಸಿಗ್ತಾ ಇವೆ. ನೀವು ನೋಡ್ತಾ ಇರ್ಬೋದು, ನಮಗೆ ತಿಳಿಸ್ಕೊಟ್ಟಿದ್ದೀನಿ ಸಂಪೂರ್ಣವಾಗಿ. ಹಾಗೆ ಈ ಸಲ ನಾವು ಕಮಲದ ಬತ್ತಿ ದೀಪಾರಾಧನೆ ಮಾಡಬೇಕು. ಮಾರ್ಗಶಿರ ಮಾಸದಲ್ಲಿ ನಾವು ಲಕ್ಷ್ಮೀ ಪೂಜೆಗೆ ಕಮಲದ ಬತ್ತಿ ತುಂಬ ಶ್ರೇಷ್ಠವಾಗಿರುವಂಥದ್ದು. ಬನ್ನಿ ನೋಡ್ರಂತೆ ಹೇಗೆ ಮಾಡಬೇಕಂತ. ನೀವು 8 ಬತ್ತಿಗಳನ್ನು ನೀವು ಸಹಿತ ಮಾಡ್ಕೋಬೇಕು. ನಾನು ನಿಮಗೆ ಸಿಂಪಲ್ ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. 8 ನಾರ್ಮಲ್ ನೀವು ಒಂದು ದೀಪಕ್ಕೆ ಯಾವ ರೀತಿ ಬತ್ತಿಗಳನ್ನು ಹಾಕ್ತೀರೋ ಅದೇ ರೀತಿ ನೀವು 8 ಬತ್ತಿಗಳನ್ನು ನೀವು ಸೆಲೆಕ್ಟ್ ಮಾಡಿಕೊಳ್ಳಿ. ಅದನ್ನು ನೀವು 2 ತುದಿಗೆ ಜಾಯಿಂಟ್ ಮಾಡಿ, ಅಂದರೆ ಒಂದು ಬಟ್ಟನ್ನು ಫೋಲ್ಡ್ ಮಾಡಿಕೊಂಡು 2 ತುದಿಗಳಿಗೆ ಒಂದು ಹಾಲಿನ ಸಹಾಯದಿಂದ ಜಾಯಿಂಟ್ ಮಾಡಿಕೊಂಡು 8 ಬತ್ತಿಗಳನ್ನು ಸಹ ನೀವು ಅದೇ ರೀತಿ ಜಾಯಿಂಟ್ ಮಾಡಿಕೊಂಡು ನಂತರ ಮಧ್ಯಭಾಗದಲ್ಲಿ ಅದನ್ನು ಸೇರ್ಪಾಡು ಮಾಡಿಕೊಂಡು ಮಧ್ಯಭಾಗಕ್ಕೆ ಸ್ವಲ್ಪ ನೀವು ಹತ್ತಿಯನ್ನು ಹಚ್ಚಿ, ಸ್ವಲ್ಪ ನೀವು ಹತ್ತಿಯನ್ನು ಹಚ್ಚಿ ಒಂದು ದಾರದಿಂದ ಒಂದು ಗಂಟನ್ನು ಹಾಕಿ ಅಷ್ಟು ನೀವು ಮಾಡಿದರೆ ಕಮಲದ ಬತ್ತಿ ಸಿದ್ಧವಾಗಿಬಿಡ್ತದೆ. ಇದು ತುಂಬ ಸರಳವಾಗಿರುವಂಥದ್ದು. ಇಲ್ಲವಾದರೆ ನೀವು ಒಂದು ಫೈಲ್ಗೆ ಅಯ್ಯಪ್ಪ ಸ್ವಾಮಿಗೆ ದೀಪ ಹಾಕುವಂಥ ಒಂದು ಬತ್ತಿ ನೀವು ಕೇಳಿದರೆ ಅವರು ಕೊಡ್ತಾರೆ ಅಂಗಡಿಯವರು. ಅದನ್ನು ತೆಗೆದುಕೊಂಡು ಬಂದು 8 ಸಲ ನೀವು ಅದಕ್ಕೆ ಫೋಲ್ಡ್ ಮಾಡಿಕೊಂಡು, ಅಂದರೆ ಸುತ್ತಕೊಂಡು ಫೈಲ್ಗೆ, ನಂತರ ನೀವು ಅದನ್ನು ನೀವು 8 ಭಾಗಗಳಂಗೆ ಕಟ್ ಮಾಡಿಕೊಂಡು ಆ ರೀತಿ ಸಹ ನೀವು ದಪ್ಪವಾಗಿ ಸಹ ನೀವು ಈ ರೀತಿ ಮಾಡಬಹುದು. ಅದಕ್ಕೆ ಮಧ್ಯಭಾಗದಲ್ಲಿ ಸಹ ಸ್ವಲ್ಪ ಮಟ್ಟಿಗೆ ಹತ್ತಿಯನ್ನು ಹಾಕಿ ನೀವು ಇದು ಹಾಲಿನಿಂದ ಸ್ವಲ್ಪ ಒಗ್ಗಟ್ಟು ಥರನೇ ಮಾಡಿಕೊಂಡು ಒಂದು ದಾರದಿಂದ ಒಂದು ಗಂಟನ್ನು ಹಾಕಿದರೆ ಆ ರೀತಿ ಸಹ ನೀವು ಮಾಡ್ಕೋಬಹುದು. ಇಲ್ಲವಾದರೆ ಈ ಸಿಂಪಲ್ ರೀತಿ ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಹಾಗೆ ಅದೇ ರೀತಿ ಸಹ ನೀವು ಮಾಡ್ಕೋಬೋದು, ನಿಮ್ಮ ಇಷ್ಟಕ್ಕೆ ಅದು ಬಿಟ್ಟಿರುವಂಥದ್ದು. ನಂತರದಲ್ಲಿ ಒಂದು ತಾಮ್ರದ ಪ್ಲೇಟ್ ಮೇಲೆ ಎರಡು ಎಲೆ ಇಟ್ಟು ಐದು ಕಡೆ ಬರುವ ಹಾಗೆ ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಒಂದು ಮಣ್ಣಿನ ದೀಪ ತೆಗೆದುಕೊಳ್ಳಿ. ಮಣ್ಣಿನ ದೀಪ ತುಂಬ ಶ್ರೇಷ್ಠವಾಗಿರುವಂಥದ್ದು. ಇಲ್ಲವಾದರೆ ಹಿತ್ತಾಳೆ ಬೆಳ್ಳಿ ದೀಪವನ್ನು ಸಹ ನೀವು ಉಪಯೋಗಿಸ್ಕೋಬಹುದು. ಮಣ್ಣಿನ ದೀಪಕ್ಕೆ ನಾನು ಅರಿಶಿನ, ಕುಂಕುಮ, ಶ್ರೀಗಂಧ ಎಲ್ಲದನ್ನು ಸಹ ನಾನು ಹಚ್ಕೊಂಡಿದ್ದೇನೆ. ನಂತರದಲ್ಲಿ ನಾನು ಈ ಬತ್ತಿಯನ್ನು ಹಾಕಿ ಬತ್ತಿಯನ್ನು ದೀಪದೊಳಗೆ ಇಟ್ಟು ನಂತರದಲ್ಲಿ ನೀವು ತುಪ್ಪವನ್ನು ಹಾಕಬಹುದು, ಇಲ್ಲವಾದರೆ ಎಳ್ಳೆಣ್ಣೆ ಬಳಸ್ಬಹುದು, ಕೊಬ್ಬರಿ ಎಣ್ಣೆ ಬಳಸಬಹುದು. ನಾನು ಈ ಸಲ ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೇನೆ, ನೀವು ನೋಡ್ತಾ ಇರ್ಬೋದು. ನಂತರದಲ್ಲಿ ಪೂಜೆ ಸಮಯದಲ್ಲಿ ಇದನ್ನು ಹಚ್ಚಬೇಕಾಗಿರುತ್ತದೆ. ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ಊದಿನ ಕಡ್ಡಿಯ ಸಹಾಯದಿಂದ ನಿಮ್ಮ ಸಂಕಲ್ಪವನ್ನು ಕೇಳ್ಕೊಳ್ತಾ ಈ ದೀಪವನ್ನು ಹಚ್ಚಬೇಕು. 4 ಗುರುವಾರಗಳು ಸಹ ಇದೇ ರೀತಿ ದೀಪಾರಾಧನೆ ಮಾಡಬೇಕು. ನೋಡಿದ್ರೆ ಫ್ರೆಂಡ್ಸ್, ನಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ಒಂದು ಗುರುವಾರಗಳು ಎಷ್ಟು ಸಿಗ್ತವೆ, ಹಾಗೆ ಕಮಲದ ಬತ್ತಿಯ ದೀಪಾರಾಧನೆ ಸಹ ತಿಳಿಸ್ಕೊಟ್ಟಿದ್ದೇನೆ. ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.